Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. Actually ಇವತ್ತು ವಿಶೇಷವಾಗಿ ಸ್ಪೆಷಲ್ ಸ್ಯಾರೀಸ್ನ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ದೀನಿ. ಸೊ ಬನ್ನಿ ಆ ಕಲೆಕ್ಷನ್ಸ್ ಎಲ್ಲ ನೋಡೋಣ. ನಿಮಗೆ ಹೇಳ್ದಂಗೆ ಆಂಧ್ರದಿಂದ ಬಂದಿರುವಂಥ ಮಗ್ಗದ ಸೀರೆಗಳು ತುಂಬ ಬ್ಯೂಟಿಫುಲ್ ಆಗಿದೆ. ಕಲೆಕ್ಷನ್ಸು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಆ್ಯಂಡ್ ಒಂದೊಂದು ವೆರೈಟಿಲಿ ಕೆಲವೇ ಪೀಸಸ್ ಇರೋದ್ರಿಂದ ತುಂಬ ಜನರಿಗೆ ಕೊಡೋಕ್ಕಾಗಲ್ಲ. ಯಾರು ಫಸ್ಟು ನಮಗೆ ಮೆಸೇಜಸ್ ಮಾಡ್ತಾರೆ, ಪೇಮೆಂಟ್ ಮಾಡಿರ್ತಾರೆ, ಅವ್ರಿಗೆ ನಾವು ಕಳಿಸ್ಕೊಡ್ತಾ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಎಲ್ರಿಗೂ ರೀಚ್ ಆಗ್ತಾ ಇದ್ದೀವಿ ಇತ್ತೀಚೆಗೆ ಅಂತ ಅನ್ಕೋತೀನಿ. ಬನ್ನಿ ಬೇಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಳ್ಳೆ ಕಲೆಕ್ಷನ್ಸ್ ಇದೆ, ಕಂಪ್ಲೀಟಾಗಿ ನೋಡಿ. ಮೊದಲನೇದಾಗಿ Kota cotton sarees, pure cotton ಸೀರೆಗಳು ತುಂಬ ಬ್ಯೂಟಿಫುಲ್ ಆಗಿದೆ. ನನಗೆ ಈ ಮೆಟೀರಿಯಲ್ ನೋಡಿ ತುಂಬ ಇಷ್ಟ ಆಗಿ ಅಮ್ಮ ತೊಗೊಂಡು ಹೋದ್ರು. ಮೊನ್ನೆ ಅಮ್ಮನೇ ಫಸ್ಟ್ ಬೋಣಿಗೆ ಮಾಡಿದ್ದು. ಇದರಲ್ಲಿ ಅಮ್ಮ ಒಂದು ಮೂರು ಸೀರೆ ತಗೊಂಡು ಹೋದ್ರು ಬಂದ ತಕ್ಷಣ. ನೋಡಿ, ಇದು ಸೆರಗು, ಹಾಗೆ ಒಂದ್ ಸೀರೆ ಮಾತ್ರ ಬಿಚ್ತೀನಿ ಆಯ್ತಾ. ಇದು ಬ್ಲೌಸು ಬ್ಯೂಟಿಫುಲ್ ಆಗಿ ಬಾರ್ಡರ್ ಬಂದಿದೆ. ಒಂಥರ ರೇಷ್ಮೆ ಸೀರೆ ಬರುತ್ತಲ್ಲ ಅದೇ ತರ ಬಾರ್ಡರ್, ಕ್ವಾಲಿಟಿನೂ ಹಾಗೆ ಇದೆ. ಒಳ್ಳೆ ರೇಷ್ಮೆ ಸೀರೆ ಕ್ವಾಲಿಟಿ ಇದೆ, ತುಂಬಾ ಚೆನ್ನಾಗಿದೆ ಸೀರೆ. ಇದ್ರದ್ದು ಪೂರ್ತಿ ಸೀರೆ ಈ ತರ ಬರುತ್ತೆ. ಓಕೆ, ನಾನು ಹತ್ತಿರದಿಂದ ತೋರಿಸ್ತೀನಿ ಒಂದ್ ಸೀರೆನ. ನೋಡ್ಬೋದು, ಈ ಪ್ರಿಂಟ್ಸ್ ನೋಡಿ, ಈ ಸೆರಗು ನೋಡಿ, ಕಲರ್ ಎಷ್ಟು ಚೆನ್ನಾಗಿದಲ್ಲ ಕಾಂಬಿನೇಷನ್. ಹಾಗೆ ಬ್ಲೌಸ್. ಸೊ ಇದ್ರಲ್ಲಿ ಸುಮಾರು ಕಲರ್ಸ್ ಇದೆ, ತೋರಿಸ್ತೀನಿ. ಸ್ಕ್ರೀನ್ ಶಾಟ್ ಕರೆಕ್ಟಾಗಿ ಕಳಿಸಿ. ಹಾಗೆ ಇನ್ನೊಂದು ಬ್ಯೂಟಿಫುಲ್ ಆಗಿ ಬ್ಲೂ ಕಾಂಬಿನೇಷನ್ ಸೀರೆ, ಬ್ಲೂ ಸೀರೆ, ಹಾಗೆ ಪಿಂಕ್ ಸೆರಗು ನೋಡಿ, ಸಕ್ಕದಾಗಿದೆ ಸೀರೆ. ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಅಮ್ಮ ತುಂಬಾ ಆಸೆ ಪಟ್ಟು ತಗೊಂಡೋದ್ರು. ಬ್ಲೂ ಸೀರೆ ಅಂಡ್ ಪಿಂಕ್ ಸೆರಗು, pink blouse, baby pink saree ಇದು. ನೋಡ್ಬೋದು ಸೀರೆ ಎಷ್ಟು ಚೆನ್ನಾಗಿದಲ್ಲ ನೋಡಿ. ಇದಕ್ಕೆ ಡಾರ್ಕ್ ಪಿಂಕ್ ಸೆರಗು ಮತ್ತೆ ಬ್ಲೌಸ್ ಬಂದಿದೆ. ಸಕ್ಕ ಕಾಂಬಿನೇಷನ್ಸ್ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ, ಕಾಂಟ್ರಾಸ್ಟ್ ಬಹಳ ಚೆನ್ನಾಗಿದೆ. ವಾವ್, ಇಲ್ಲಿ ನೋಡ್ಬೋದು ನೀವು, navy blue, full navy blue ಸೀರೆ ಆ್ಯಂಡ್ ಡಾರ್ಕ್ ಒಂಥರ ರೆಡ್, ರೆಡ್ಡೆ ಒಂಥರ ರೆಡ್ ಅಲ್ಲ, ರೆಡ್ ಸೆರಗು, ಬ್ಲೌಸ್ ಕೂಡ ರೆಡ್ ಇದೆ. ತುಂಬ ಬ್ಯೂಟಿಫುಲ್ ಆಗಿದೆ ಕಾಂಬಿನೇಷನ್ ಮಾತ್ರ. ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಕೊಟ್ಟರೆ ಎಲ್ಲ ಸೀರೆಗಳು ಅಷ್ಟೇ, ಯಾವ ಥರ ಸೀರೆ ಉಟ್ಟರು ಚೆನ್ನಾಗಿರುತ್ತೆ. ಹಾಗೆ ಪಿಸ್ತಾ ಗ್ರೀನ್ saree, ತುಂಬ ಹತ್ರ ಬಂದು ತೋರಿಸ್ತಾ ಇರೋದು ಏನಕ್ಕೆ ಅಂದರೆ ಡಿಸೈನ್ಸ್ ಗೊತ್ತಾಗಲಿ ಅಂತ. ಇಷ್ಟು ದೊಡ್ಡ ಬಾರ್ಡರ್ ಇದೆ ಪಿಸ್ತಾ ಗ್ರೀನ್ ಸೀರೆಗೆ, ಪಿಂಕ್ ಕಲರ್ ಬಾರ್ಡರ್ ಇದೆ ನೋಡಿ. ಪಿಂಕ್ ಕಲರ್ ಅಂದರೆ ಒಂದು ರೀತಿ ಆರೆಂಜ್ ಥರ ಪಿಂಕ್ ಚೆನ್ನಾಗಿದೆ. ಈ ಬಾರ್ಡರ್ ಇದೆ, ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್. ಇಲ್ಲಿ ನೀವು ನೋಡ್ತಾ ಇರೋದು ಒಂದು ರೀತಿ ಪೇಸ್ಟಲ್ ಸೀರೆ. ಈ ಪೇಸ್ಟಲ್ ಸೀರೆಗೆ ರೆಡ್ ಕಲರ್ ಸೆರಗು ಬಂದಿದೆ. ಏನು ಚೆನ್ನಾಗಲ್ಲ ಕಾಂಬಿನೇಷನ್, ಬ್ಯೂಟಿಫುಲ್. ಬಟ್ಟೆ ಭಾಳ ಚೆನ್ನಾಗಿದೆ, ಉಟ್ಟರೆ ತುಂಬ ಖುಷಿ ಪಡ್ತೀರಾ. ತುಂಬಾ ಅಂದ್ರೆ ತುಂಬ ಡೀಸೆಂಟಾಗಿ ಸಾಫ್ಟ್ ಆಗಿದೆ. ಇದು ಒಂದು ರೀತಿ ಡಾರ್ಕ್ ಗ್ರೇ ಸೀರೆ. ಡಾರ್ಕ್ ಗ್ರೇ ಸೀರೆಗೆ orange colour, red, dark red ಸೆರಗು. ವಾವ್, ರೇಷ್ಮೆ ಸೀರೆ ತರ ಇದೆ, ತುಂಬಾ ಚೆನ್ನಾಗಿದೆ ಡಾರ್ಕ್ ಗ್ರೇ ಸೀರೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರೋದು ಲ್ಯಾವೆಂಡರ್ ಕಲರ್ ಸೀರೆ, ಸಕ್ಕತ್ತಾಗಿದೆ ಲ್ಯಾವೆಂಡರ್ ಕಲರ್ ಸೀರೆ. ಇದಕ್ಕೆ ಪ್ರಾಬ್ಲಿ ಪಿಂಕ್ ಇಲ್ಲ, ರೆಡ್ಡೇ. ವಾವ್, ಸಖತ್ತಾಗಿದೆ ಕಾಂಬಿನೇಷನ್ ನೋಡ್ಬೋದು ನೀವು. ಸ್ವಲ್ಪ dark red and lavender colour ಸೀರೆ. ತುಂಬ ಜನ ನನಗೇನೋ ಯೆಲ್ಲೋ, ನಮ್ಮಲ್ಲಿ ರೆಡ್, ಅದ್ರ ನೆಕ್ಸ್ಟ್ ಇಷ್ಟಪಡೋದೆ ಲ್ಯಾವೆಂಡರ್ ಕಲರು. ಹಾಗೆ ಇಲ್ಲಿ ನೀವು ನೋಡ್ತಾ ಇರೋದು ಬ್ಯೂಟಿಫುಲ್ ಒಂದು ವೈಟ್. ಇದು ವೈಟ್ ಅಂದ್ರೆ ಪೂರ್ತಿ pure ವೈಟ್ ಅಲ್ಲ, ನೋಡಿ ಹೇಗಿದೆ ಅಂತ. ಡಿಫ್ರೆಂಟ್ ಸೀರೆ ಇದು, ಆ ಥರ ಅಲ್ಲ. ಡಿಫ್ರೆಂಟ್ ಅಂದ್ರೆ ಕಲರ್ ಡಿಸೈನ್ ಡಿಫ್ರೆಂಟು. ಅದಕ್ಕೆ ಡಾರ್ಕ್ ಗ್ರೀನ್ ಸೆರಗು, ಡಾರ್ಕ್ ಗ್ರೀನ್ ಬ್ಲೌಸು ಸೂಪರ್ ಆಗಿದೆ ನೋಡ್ಬೋದು ಇಲ್ಲಿ. ಇದಂತೂ ಎಲ್ಲಾ ಕಲರ್ ಶೇಡ್ಸ್ನವರೆಗೂ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೀವು ನೋಡ್ತಾ ಇರೋದು ಪೀಚ್ ಕಲರ್ ಸೀರೆ. ಈ ಪೀಚ್ ಕಲರ್ ಸೀರೆಗೆ ಪಿಸ್ತಾ ಗ್ರೀನ್ ಸೆರಗಿದೆ ನೋಡಿ, ಏನ್ ಬ್ಯೂಟಿಫುಲ್ ಆಗಿದೆ ಕಾಂಬಿನೇಷನ್, ಸಕ್ಕತ್ತಾಗಿದೆ ನೋಡ್ಬೋದು ನೀವು. ಸ್ವಲ್ಪ ಡಿಸೈನ್ ಕಾಣಿಸ್ಲಿ ಅಂತ ಹತ್ರದಲ್ಲಿ ಬಂದು ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ. ಈ ಸಲ ಒಂದು ಹೊಸ ಪ್ರಯತ್ನ ಏನಂದ್ರೆ ಸಿಲ್ಕ್ ಮಿಕ್ಸ್, pure ರೇಷ್ಮೆ ಸೀರೆ ಅಲ್ಲ, ಸಿಲ್ಕ್ ಮಿಕ್ಸ್ saree. ಬಟ್ ಯಾವ ರೇಷ್ಮೆ ಸೀರೆಗೂ ಕಡಿಮೆ. ನಂಗೆ ಯಾಕೋ ಗೊತ್ತಿಲ್ಲ, ಇಷ್ಟ ಆಗ್ಬಿಡ್ತು. ಆ ಇದನ್ನ ನಾವು ಬಿಟ್ರೆ ನಿಜವಾಗ್ಲೂ ಈ ಲೆಂತ್ ನೋಡಿ ಎಲ್ಲಿದೆ ನೋಡಿ, ಎಷ್ಟು ನೋಡಿ ನಾನು ಯಾವ ಭಾಗಕ್ಕೆ ಹಿಡ್ದೀನಿ ನೋಡಿ, ಎದೆ ಭಾಗದಿಂದ ಕೆಳಗ್ ತನಕ ಇದು ಅಷ್ಟು ಲೆಂತ್, ಎಷ್ಟು ಹೈಟ್ ಇರೋರ್ಗೂ ಆಗುತ್ತೆ. ಹಾಗೆ ಸಾಫ್ಟ್ ಆಗಿದೆ. ಯಾವ ಸೀರೆ ಆದ್ರೆ ಏನಂತೆ, ನನಗೆ ಫಸ್ಟ್ ಪ್ರಿಫರೆನ್ಸ್ ಇರೋದು ತುಂಬಾ ಹಂಗೆ ಹರಡ್ಕೋಬಾರ್ದು, ಚೆನ್ನಾಗಿ ಕಾಣಿಸಲ್ಲ, ಸಾಫ್ಟ್ ಆಗಿರ್ಬೇಕು. ಇದು ಒಂದ್ ಸೀರೆ ತೋರಿಸ್ತೀನಿ ನಿಮ್ಗೆ, ಏನ್ ಗ್ರ್ಯಾಂಡ್ ಆಗಿದೆ ಗೊತ್ತಾ ನೋಡಿ. ಈ ಸೆರಗು ನೋಡಿ ಎಷ್ಟು ಚೆನ್ನಾಗಿದೆ. ತುಂಬಾ ಕಾಸ್ಟ್ಲಿ ಏನಲ್ಲ, ತುಂಬಾ ಕಾಸ್ಟ್ಲಿ ಅಲ್ಲ, ಎಲ್ಲರೂ ಆರಾಮಾಗಿ ತಗೋಬಹುದು. ಎಂತ ರೇಷ್ಮೆ ಸೀರೆನೂ ಮೀರ್ಸೋ ಸೀರೆ ಇದು. ಹಾ, ಬ್ಲೌಸ್ ಒಂದು ತೋರಿಸ್ತೀನಿ ನಿಮ್ಗೆ. ಇದು ಸೆರಗು ನೋಡ್ಬೋದು, ಪ್ಲೇನ್ ಬ್ಲೌಸ್ ಬಂದಿದೆ, ಇಲ್ಲ ರೆಡ್ ಪ್ಲೇನ್ ಬ್ಲೌಸ್ ಬಂದಿದೆ ನೋಡಿ. ವಾವ್, ಕಾಂಟ್ರಾಸ್ಟ್ ಬ್ಲೌಸ್ ಬಂದ್ರೆ ಚೆನ್ನಾಗಿದೆ. ನಾನು ಬ್ಲೂ ಬಂತೇನೋ ಅನ್ಕೊಂಡು ಡಿಸಪಾಯಿಂಟ್ ಆದೆ ಒಂದು ಕ್ಷಣಕ್ಕೆ, ಇಲ್ಲ ತುಂಬಾ ಚೆನ್ನಾಗಿದೆ ಬ್ಲೌಸು. ಹಾಗೆ ಸೇಮ್ ಈ ಆವಾಗಲೇ ನೋಡಿದ್ದು ಪಿಕಾಕ್ ಗ್ರೀನ್, ಈಗ ನೋಡ್ತಾ ಇರೋದು ಡಾರ್ಕ್ ಗ್ರೀನ್. ಇದಂತೂ ಶ್ರೀಮಂತ ಕಾರ್ಯಕ್ಕೆ ನಿಶ್ಚಿತಾರ್ಥಕ್ಕೆ ಏಳು ಮಾಡಿಸಿದಂಥ ಕಲರ್ ಅಲ್ವಾ. ಯಾರೇ ಆಗ್ಲಿ ಈ ಕಲರ್ ನನ್ನ ಹತ್ರನೂ ಇದೆ, ಸೇಮ್ ಕಲರ್ ಎಲ್ಲೋ ಬಾರ್ಡರ್ ಇದೆ. ಆ ನಿಶ್ಚಿತಾರ್ಥಕ್ಕೆ ಬಹಳ ಚೆನ್ನಾಗಿರುತ್ತೆ. ಯಾ ಹಸಿರು ಸೀರೆನೇ ಲಕ್ಷಣ ಆಕ್ಚುಲಿ ಹಬ್ಬಗಳಲ್ಲಿ. ಆಲ್ಮೋಸ್ಟ್ ಎಲ್ಲರ ಫೇವ್ರೆಟ್, ಎಲ್ಲರ ಹತ್ರ ಒಂದೊಂದು ಸೀರೆ ಈ ಕಲರ್ ಕಾಂಬಿನೇಷನ್ ಇದ್ದೇ ಇರುತ್ತಪ್ಪ. ಪ್ರತಿಯೊಬ್ಬರ ಹತ್ರ ಒಂದ್ ಎಲ್ಲರ ಹತ್ರ ಇರೋಂಥ ಒಂದು ಕಾಂಬಿನೇಷನ್ ಸೀರೆ yellow red, beautiful yellow and beautiful. Wow, ಈ ಮಾವಿನಕಾಯಿ ಡಿಸೈನ್ ನೋಡಿ ಬ್ಯೂಟಿಫುಲ್ ಆಗಿದೆ ಅಲ್ಲ, ಸಕ್ಕತ್ತಾಗಿದೆ. ಇದು ಎಲ್ಲರ ಹತ್ರನೂ ಇರುತ್ತಪ್ಪ, ನನ್ನ ಹತ್ರನೂ ಇದೆ ಯೆಲ್ಲೋ ರೆಡ್ ಕಾಂಬಿನೇಷನ್. ಇಲ್ಲದೆ ಇರೋರು ತಗೊಳ್ಳಿ, ಮಸ್ಟ್ have collection ಅಲ್ಲಿ ಇದು. ಆ್ಯಂಡ್ ಇದು ದಯವಿಟ್ಟು ಹೇಳ್ತೀನಿ, ಒಂದೇ ಸೀರೆಗೆ ಎಲ್ರೂ ಕೇಳ್ತಾ ಹೋಗ್ಬೇಡಿ, ಅಷ್ಟೊಂದೆಲ್ಲ ಇಲ್ಲ, ಒಂದೊಂದೇ ತಂದಿದ್ದೀನಿ. ಟ್ರಯಲ್ ಅನ್ಕೋಬೇಕು ಇದನ್ನ ತರಿಸಿರೋದಕ್ಕೆ, ಹೇಗೆ ಹೋಗುತ್ತೆ ನೋಡೋಣ ಅಂತ. ನೋಡಿ, ಬ್ಲ್ಯಾಕ್ ಆ್ಯಂಡ್ ಪಿಂಕ್ ಬ್ಯೂಟಿಫುಲ್. ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಉಡ್ಲಿಕ್ಕೆ ತುಂಬ ಚೆನ್ನಾಗಿದೆ ಆ್ಯಂಡ್ ಕಂಫರ್ಟಬಲ್ ಆಗಿರುತ್ತೆ, ತುಂಬ ಕಾಸ್ಟ್ಲಿನೂ ಅಲ್ಲ. ಈ ಥರ ನಾವು Pure ರೇಷ್ಮೆ ಸೀರೆ ಈ ಬಾರ್ಡರಲ್ಲಿ ತಗೋಬೇಕು ಅಂದರೆ ಒಂದು ಹದಿನೈದು ಸಾವಿರ ಮಿನಿಮಮ್ ಬೇಕು. ಹತ್ತು ಹತ್ತರಿಂದ ಹದಿನೈದು ಸಾವಿರ ಬಾರ್ಡರ್ ಮೇಲೆ ಡಿಪೆಂಡು. Pure ಸಿಲ್ಕ್ ಸೀರೆ ಇಲ್ಲಿ ನೋಡ್ಬೋದು. ರಾಮ ಗ್ರೀನ್ ಸೀರೆಗೆ ರೆಡ್ ಬಾರ್ಡರ್, ರೆಡ್ ಸೆರಗು and red colour blouse, super. And last mustard colour ಸೀರೆ, ಮಸ್ಟರ್ಡ್ಗೆ ಪಿಂಕ್, ಬ್ಯೂಟಿಫುಲ್ ಕಾಂಬಿನೇಷನ್ ಇಪ್ಪ ಇದು. ಯೆಲ್ಲೋ ಆ್ಯಂಡ್ ಪಿಂಕ್ ಮಸ್ಟರ್ಡ್, ಇದು ಮಸ್ಟರ್ಡ್ಗೆ ಪಿಂಕ್ ತುಂಬ ಡೀಸೆಂಟಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ. ಇನ್ನೊಂದು ಬ್ಯೂಟಿಫುಲ್ ಆಗಿರೋ ಕಾಟನ್ ಸೀರೆ ನೀವು ನೋಡ್ಬೋದು. ಈ ಥರ ಒಂದು ನಾನು ಕಾಟನ್ ಸೀರೆ ತರಿಸಿರ್ಲಿಲ್ಲ, ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ ಪ್ರಿಟಿ ಆಗಿದೆ. ಒಂದನ್ನ ಓಪನ್ ಮಾಡಿ ತೋರಿಸ್ತೀನಿ, ಆಮೇಲೆ ಎಲ್ಲದನ್ನು ಕಲರ್ ತೋರಿಸ್ತೀನಿ. ಲೆಂತ್ ನೋಡಿ ಎಷ್ಟು ಚೆನ್ನಾಗಿದೆ, ಲೆಂತ್ಗಳು ನೋಡಿ, ಉದ್ದ ಸೀರೆಗಳು ವಿತ್ ಬ್ಲೌಸ್, ಪ್ರತಿ ಸೀರೆಗೂ ವಿತ್ ಬ್ಲೌಸ್ ಬಂದಿದೆ. ಈ ಸೀರೆಗೆ ಡಿಸೈನ್ ಅಂಡ್ ಬಾರ್ಡರ್ ಈ ತರ ಇದೆ. ಕೆಳಗಡೆ ಕೆಳಗಡೆ ದೊಡ್ಡ ಬಾರ್ಡ್ರು, ಮೇಲ್ಗಡೆ ಚಿಕ್ಕ ಬಾರ್ಡ್ರು, ಫುಲ್ ಸೀರೆ ಬುಟ್ಟ ಬಂದಿದೆ. ಹಾಗೆ ಇದು ಸೆರಗು, ಸ್ಟ್ರೈಪ್ಸ್ ಬಂದಿರೋದು ಸೆರಗು. ಇಲ್ಲಿ ರನ್ನಿಂಗ್ ಅಲ್ಲಿ ನಿಮ್ಗೆ ಬ್ಲೌಸ್ ಬಂದಿದೆ. ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಇದು. ಹ್ಮ್ ಕೆಲವೊಂದ್ಸಲ ಏನ್ ಗೊತ್ತಾ, ತುಂಬಾ ಡೀಸೆಂಟ್ ಆಗಿ ಸೀರೆ ಇರಬೇಕು, ಅದು ಫಂಕ್ಷನ್ ಪಾರ್ಟಿ ವೇರ್ ಆಗಬೇಕು, ಈ ಥರ ಎಲ್ಲ ಆಸೆ ಇರೋರಿಗೆ ಹೇಳಿ ಮಾಡಿಸಿದಂಥ ಸೀರೆ. ಕಾಂಟ್ರಾಸ್ಟ್ ಇದ್ರೆ ಕೆಲವೊಂದ್ಸಲ ಕೆಲವೊಂದು ಸೀರೆಗಳು ಕಾಂಟ್ರಾಸ್ಟ್ ಇಷ್ಟ ಆಗಲ್ಲ. ಈ ಥರ ಸೀರೆಗಳೆಲ್ಲ ಇದೇ ಥರ ಡೀಸೆಂಟ್ ಆಗಿದ್ರೇ ಚೆನ್ನಾಗೆ. ಆಲ್ಮೋಸ್ಟ್ ಅಫಿಷಿಯಲ್ಸ್ ಇದನ್ನ ಇಷ್ಟಪಡ್ತಾರೆ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ. ಸುಮಾರು ಕಲರ್ಸ್ ಇದೆ, ತೋರಿಸ್ತೀನಿ. ಆ ಇಲ್ಲಿ ನೀವು ನೋಡ್ತಾ ಇದ್ದು ಪೀಚ್ ಕಲರ್ ಸೀರೆ ವಿತ್ ಗೋಲ್ಡ್ ಬಾರ್ಡರ್, ಪೂರ್ತಿ ಬುಟ್ಟ ಇದೆ ಸೀರೆ. ಸಕ್ಕತ್ತಾಗಿದೆ ಸೀರೆ ಮಾತ್ರ, ನೀವೇ ನೋಡ್ಬೋದು ಹೇಗೆ ಕಾಣಿಸುತ್ತೆ ಅಂತ, ಸಕ್ಕತ್ತಾಗಿದೆ ಅಲ್ಲ. ಇಲ್ಲಿ ನೀವು ನೋಡ್ತಾ ಇರೋದು ಪಿಸ್ತಾ ಗ್ರೀನ್, ಪಿಸ್ತಾ ಗ್ರೀನ್ ಕಲರ್ ಕಾಟನ್ ಸೀರೆ ವಿತ್ ಗೋಲ್ಡ್ ಬುಟ್ಟ. ಇಲ್ಲಿ ನೀವು ನೋಡ್ತಾ ಇರೋದು ಬೇಬಿ ಪಿಂಕ್ ಸೇಮ್ ಬುಟ್ಟ ಕಾಟನ್ ಸೀರೆ, ಗ್ರ್ಯಾಂಡ್ ಆಗಿದೆ ಅಪ್ಪ, ಸಕ್ಕತ್ತಾಗಿದೆ. ನಾ ಹೇಳ್ದಂಗೆ ಕೆಲವು ಸೀರೆಗಳು ಇದೇ ತರ ಇರ್ಬೇಕು, ಈ ತರ ಇದ್ರೇನೆ ಚಂದ. ಬೇಬಿ ಪಿಂಕ್ ಇದು. ಪಿಸ್ತಾ ಗ್ರೀನಲ್ಲೇ ಚೂರು ಸೇಮೇ, ಆಲ್ಮೋಸ್ಟ್ ಸೇಮ್ ಪಿಸ್ತಾ ಗ್ರೀನೇ ಇದು. ಸಕ್ಕತ್ತಾಗಿದೆ ಸೀರೆ. ನೀವು ಕಲರ್ಸ್ ಪ್ರತಿ ಕಲರು ಒಂದ್ ಎರಡೆರಡು ಮೂರು ಮೂರು ಸೀರೆ ಇರೋದ್ರಿಂದ ಧಾರಾಳವಾಗಿ ಆರ್ಡರ್ ಪ್ಲೇಸ್ ಮಾಡಿ. ಇದು ಗೋಲ್ಡ್ ಕಲರ್ ಸೀರೆ ನೋಡಿ ಹೇಗಿದೆ ಅಂತ, ಆಫ್ ವೈಟ್ ಅನ್ಬೋದು. ಇದಕ್ಕೆ ಗೋಲ್ಡ್ ಬಾರ್ಡರ್ ಮಾತ್ರ ಅಲ್ಟಿಮೇಟ್ ಆಗಿ ಕಾಣಿಸ್ತದೆ. ಸಕ್ಕತ್ತಾಗಿದೆ, ತುಂಬಾ ಚೆನ್ನಾಗಿದೆ ಸೀರೆ, ತುಂಬಾ ಚೆನ್ನಾಗಿದೆ, ತುಂಬಾನೇ ತುಂಬಾ ಚೆನ್ನಾಗಿದೆ. ಈ ಸೀರೆ ಮಾತ್ರ ಸಕ್ಕತ್ತಾಗಿದೆ ಕಲರು. ಹಾಗೆ ಇದೊಂಥರ ಲೈಟ್ ಯೆಲ್ಲೋ, ಯೆಲ್ಲೋಗೆ ಗೋಲ್ಡ್ ಬಾರ್ಡರ್, ಗೋಲ್ಡ್ ಬುಟ್ಟ. ಸ್ಕೈ ಬ್ಲೂ ಇದೆ, ಲೈಟ್ ಸ್ಕೈ ಬ್ಲೂ, ಇದಕ್ಕೆ ನೋಡ್ಬೋದು ಗೋಲ್ಡ್ ಬುಟ್ಟ, ಗೋಲ್ಡ್ ಬಾರ್ಡರ್. ಹಾಗೆ ಸೇಮ್ ಬುಟ್ಟ ಸಾರಿ ಆರೆಂಜ್ ಸೀರೆ ಯಾವಾಗಲೇ ತೋರಿಸಿದ್ವಿ, ಅಲ್ಲೊಂದು ಚೂರು ಬಾರ್ಡರ್ ದೊಡ್ಡದು ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದು ಡಿಫ್ ಡಿಫ್ರೆಂಟ್ ಆಗಿದೆ, ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ ಬಾರ್ಡರ್. ಹಾಗೆ ಬ್ರೈಟ್ ಯೆಲ್ಲೋ, ಎಲ್ಲರ ಫೇವ್ರೇಟ್ ಯೆಲ್ಲೋ ಕಲರ್, ನನ್ನ ಫೇವ್ರೇಟ್ ಯೆಲ್ಲೋ ಕಲರ್ ಸೀರೆ ಒಂದೇ ಒಂದಿದೆ, ಯಾರು ಬೇಕಾದರೂ ಆರ್ಡರ್ ಪ್ಲೇಸ್ ಮಾಡಿ. ಹಾಗೆ ಆಲ್ಮೋಸ್ಟ್ ನನ್ನ ಸಬ್ಸ್ಕ್ರೈಬರ್ಸ್ಗೆ ಕಾಟನ್ ಸೀರೆಗಳು ತುಂಬ ಇಷ್ಟ. ಸೊ ನನಗೂ ಇಷ್ಟ ಆಗಿ ಒಂದಷ್ಟು ಬ್ಯೂಟಿಫುಲ್ ಕಾಟನ್ ಸೀರೆ ತರಿಸಿದ್ದೀನಿ. ನೀವು ನೋಡ್ಬೋದು, ಒಂದು ಹೇಗಿದೆ ಸೆರಗು ಗ್ರೇ ಬರುತ್ತೆ ಇದು ಸೆರಗು. ಪೂರ್ತಿ ಸೀರೆ ಈ ಲೈಲಾಕ್ ಕಲರ್ ಅಂತ ಹೇಳ್ತಾರೆ ಮೋಸ್ಟ್ಲಿ. ಇದು ಬ್ಯೂಟಿಫುಲ್ ಆಗಿದೆ. ವಾವ್. ಆಮೇಲೆ ಈ ಬಟ್ಟೆ ಬಟ್ಟೆಗೆ ನಿಜವಾಗ್ಲೂ ಫ್ಯಾನ್ ಆಗ್ಬಿಟ್ಟೆ ನಾನು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಕಂ ಕಂಫರ್ಟಬಲ್. ನಾವು travel ಮಾಡೋಕ್ಕಾಗ್ಲಿ ಪಾರ್ಟಿ ವೇರ್ ಥರನೂ ಉಟ್ಕೋಬೋದು. ಈ ಬಿಸಿಲಿಗೆ ನೆನ್ನೆ ಮದ್ವೆಗೆ ಹೋಗಿದ್ದೆ ನಾನು, ಅದಕ್ಕೂ ಕೂಡ ಕಾಟನ್ ಸೀರೆನೇ ಉಟ್ಕೊಂಡೋದೆ. ಸಾಧ್ಯನೇ ಇಲ್ಲ ಅನ್ಸುತ್ತೆ ಈ ಬಿಸಿಲಿಗೆ. ಸೊ ಈ ಸೀರೆ ತುಂಬಾ ಕಾಸ್ಟ್ಲಿನೂ ಇಲ್ಲ, ನನಗೆ ಆಶ್ಚರ್ಯ ಆಯ್ತು ಇದನ್ನ ಕೇಳಿ. ನಿಮಗೆ ಬೇಕಾದ್ರೆ ಆರ್ಡರ್ ಪ್ಲೇಸ್ ಮಾಡಿ ಕಲರ್ಸ್ ತೋರಿಸ್ತೀನಿ. ಬೇಬಿ ಪಿಂಕ್ ನೋಡ್ಬೋದು, ಪಿಂಕಿಗೆ ಈ ಥರ ಬಾರ್ಡರ್ ಬಂದಿದೆ, ಅದಕ್ಕೆ ಈ ಸೆರಗಿದೆ. ಸೇಮ್ ಪಿಂಕಲ್ಲಿ ಚೂರು ಡಾರ್ಕ್ ಕಲರ್ ಅಷ್ಟೇ, ಅದು ಬೇಬಿ ಪಿಂಕು, ಇದೊಂಚೂರು ಪಿಂಕಲ್ಲೇ dark colour with grey combination ಸೆರಗು. ನೀವು ನೋಡ್ಬೋದು ಆಫ್ ವೈಟ್ ಸೀರೆ ಇದು. ವಾವ್, ಆಫ್ ವೈಟ್ ಸೀರೆಗೆ ಈ ಥರ ಬಾರ್ಡರ್ ಬಂದಿದೆ, ಹಾಗೆ ಗ್ರೀನ್ ಬಾರ್ಡ್ರು, ಹೀಗೆ ಸೆರಗು ಪಿಂಕ್ ಕಲರ್ ಸಕ್ಕತ್ತಾಗಿದೆ. ಇನ್ನೊಂದು ಡಬಲ್ ಕಲರ್ ಸೀರೆ. ಇಲ್ಲಿ ನೀವು ನೋಡ್ತಾ ಇರೋದು ಈ ಕಲರ್ ಹೇಳಕ್ ಬರಲ್ಲ ನನಗೆ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸೀರೆ. ಈ ಸೀರೆಗೆ ಮೆರೂನ್ ಬಾರ್ಡರ್ ಬಂದಿದೆ, ಬ್ಯೂಟಿಫುಲ್ ಆಗಿ ಮಸ್ಟರ್ಡ್ ಕಲರ್ ಸೆರಗ್ ಬಂದಿದೆ, ಸಕ್ಕತ್ತಾಗಿದೆ. ಇದು ಯಾರು ತಗೊಳ್ಳದೆ ಇದ್ರೆ ನಾನು ತಗೊಳ್ತೀನಿ. ಇಲ್ಲಿ ನೋಡ್ಬೋದು ಬ್ಲೂ ಶೇಡಲ್ಲಿ ಪಿಂಕ್ ಬಾರ್ಡರ್ ಬಂದಿದೆ, ಹಾಗೆ ಅದಕ್ಕೆ ಸೆರಗು ಅಗೇನ್ ಸೇಮ್ ಮಸ್ಟರ್ಡ್, ಸಕ್ಕತ್ತಾಗಿದೆ. ಇಲ್ಲಿ ನೀವು ನೋಡ್ತಾ ಇರೋದು ರಾಮ ಗ್ರೀನ್ ಸೆರಗು ಆ್ಯಂಡ್ ಸೀರೆ ನೋಡಿ ಏನು ಚೆನ್ನಾಗಿದೆ, ಕಾಂಬಿನೇಷನ್ ನೋಡಿ ಸಕ್ಕತ್ತಾಗಿದೆ ಕಾಂಬಿನೇಷನ್. ಪಾಚಿ ಹಸಿರು ಬಾರ್ಡರ್ ಬಂದಿದೆ ಇದು. ಹಾಗೆ ಒನ್ ಮೋರ್ ಬ್ಯೂಟಿಫುಲ್ saree ನೋಡ್ಬೋದು, ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಈ ಸೆರಗು ನೋಡಿ ಮಸ್ಟರ್ಡ್ ಕಲರ್ ಸೆರಗು, ವಾರ್ಲಿ ಪೇಂಟ್ ಆಗಿರುವಂತ ಸೀರೆ, ಯಾವುದೇ ಕಾರಣಕ್ಕೂ ಪೇಂಟ್ ಹೋಗಲ್ಲ. ನೋಡಿ ಸೀರೆ ಹೇಗಿದೆ ಅಂತ, ಬ್ಯೂಟಿಫುಲ್ ಆಗಿದೆ ಅಲ್ಲ ಕಾಂಬಿನೇಷನ್. ಈ ಸೀರೆಗೆ ಬ್ಲೂ ಕಲರ್ ಸೆರಗು ಬಂದಿದೆ. ಸೊ ಇದು ಬ್ಯೂಟಿಫುಲ್ ಆಗಿರೋ ವಾರ್ಲಿ ಪ್ರಿಂಟ್ ಇರುವಂತ ಪೇಂಟ್ ಇರುವಂತ ಸೀರೆ, ಸಕ್ಕತ್ತಾಗಿದೆ. ಹಾಗೆ ಇನ್ನೊಂದು ಬ್ಯೂಟಿಫುಲ್ ಆಗಿರೋ ಪಿಕಾಕ್ ಗ್ರೀನ್ ಸೀರೆಗೆ ಪಿಂಕ್ ಕಲರ್ ಸೆರಗು, ಮಧುಬಾನಿ ಪ್ರಿಂಟು. ನಮ್ಮಮ್ಮ ಅಂತೂ ಅತ್ತಗಳ ಇತ್ತಗಳ ಅನ್ಕೊಂಡೇ ಹೋದ್ರು, ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಈ ವಿಡಿಯೋ ನೀವು ಇವತ್ತು ನೋಡ್ತಾ ಇದ್ದೀರಾ, ಇವತ್ತು ನಾನು ಬ ಬಿಜಾಪುರದಲ್ಲಿದ್ದೀನಿ, ಅಂದ್ರೆ ವಿಜಯಪುರದಲ್ಲಿದ್ದೀನಿ. ನಿಮ್ಮೆಲ್ರಿಗೂ ಇವತ್ತು ಸಾಯಂಕಾಲ ನಾಲ್ಕು ಗಂಟೆಯಿಂದ ನಾನು ಸಂಗೀತ ಅವರ ಮನೆಯಲ್ಲಿ ಅವೈಲಬಲ್ ಇರ್ತೀನಿ. ಆ ಆವರಣದಲ್ಲಿ ನಿಮಗೆ ಸಿಗ್ತೀವಿ, ಬನ್ನಿ, ನಮ್ಮೆಲ್ಲರನ್ನು ಭೇಟಿ ಮಾಡ್ಕೊಂಡು ಹೋಗ್ಬೋದು. ದಯವಿಟ್ಟು ಮಿಸ್ ಮಾಡದೆ ಬನ್ನಿ ಅಂತ ಹೇಳ್ತೀನಿ. ಯಾರೆಲ್ಲ ಬಿಜ ಬಿಜಾಪುರದಲ್ಲಿ ಇದ್ದೀರೋ ಸೊ ಬನ್ನಿ, ಇವತ್ತು ಸಂಜೆ ಸಿಗೋಣ. ಅಂದ್ರೆ ಇವತ್ತು ಆ ನಾನು ಶೂಟ್ ಮಾಡ್ತಾ ಇರೋದು ಮಾಡ್ತಾ ಇರೋದು ವಿಡಿಯೋನ ಶನಿವಾರ, ನೀವು ನೋಡ್ತಾ ಇರೋದು ಭಾನುವಾರ. ಭಾನುವಾರ ಸಾಯಂಕಾಲ ನಾಲ್ಕು ಗಂಟೆಯಿಂದ ನಾನು ಸಂಗೀತ ಅವ್ರ ಮನೇಲಿ ಇರ್ತೀನಿ ಬಿಜ ಬಿಜಾಪುರದಲ್ಲಿ. ನಿಮ್ಗೆ ಸಂಗೀತ ಅವರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ, ಅವ್ರಿಗೆ ಕಾಲ್ ಮಾಡಿದ್ರೆ ಅಡ್ರೆಸ್ ಹೇಳ್ತಾರೆ, ದಯವಿಟ್ಟು ಬನ್ನಿ. ಹಾಗೆ ಒನ್ ಮೋರ್ ಬ್ಯೂಟಿಫುಲ್ saree ನೋಡಿ, ಮರೂನ್ ಕಲರ್ ಸೆರಗು ಆ್ಯಂಡ್ ಬ್ಲೂ ಕಲರ್ ಸೀರೆ, ಸಕ್ಕತ್ತಾಗಿದೆ. ಕಾಂಬಿನೇಷನ್ಸ್ ಮಾತ್ರ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸ್ಕ್ರೀನ್ಶಾಟ್ ನೀವು ಕಳಿಸಿದ್ರೆ ಚೆನ್ನಾಗಿ, ನಾವು ಚೆನ್ನಾಗಿ ಅದೇ ಸೀರೆ ಕಳಿಸ್ಬೋದು, ಕೆಲವೊಂದ್ಸಲ ಕನ್ಫ್ಯೂಷನ್ ಆಗ್ಬಿಡುತ್ತೆ ಅಂತ. ಹಾಗೆ ಮೆಜೆಂಟಾ ಕಲರ್ ಸೀರೆ, ಸಾರಿ ಮೆಜೆಂಟಾ ಕಲರ್ ಸೆರಗು. ಓಕೆ, ಮೆಜೆಂಟಾ ಕಲರ್ ಸೆರಗು, ಕ್ರೀಮ್ ಕಲರ್ ಸಾರಿ. ಮಧುಬಾನಿ ಅಥವಾ ವಾರ್ಲಿ ಪ್ರಿಂಟ್ಸ್ ಏನಿದೆ ಅಲ್ಲ, ಈ ಲೈಟ್ ಕಲರ್ ಸೀರೆ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ದಯವಿಟ್ಟು ನೀವು ಅಮೌಂಟ್ ಹಾಕ್ಬಿಡ್ತೀರಾ, ಸೀರೆ ಕಳ್ಸಿರಲ್ಲ. ಸೀರೆ ಹಾಕಿರ್ತೀರಾ, ಅಡ್ರೆಸ್ ಕಳ್ಸಿರಲ್ಲ. ದಯವಿಟ್ಟು ಅಮೌಂಟ್ ಹಾಕಿದ್ಮೇಲೆ ಅದರ ಸ್ಕ್ರೀನ್ಶಾಟು, ನಿಮ್ಮ complete address with phone number and pin code ಕಳಿಸಿ. ನಮಗೆ ಸುಮಾರು ಮಿಸ್ಟೇಕ್ಸ್ ಆಗಿ ವಾಪಸ್ ಬರ್ತಾ ಇದೆ ಸೀರೆಗಳು. ದಯವಿಟ್ಟು ನಿಮ್ಮ ಪಿನ್ ಕೋಡ್ ಮತ್ತು ಫೋನ್ ನಂಬರ್ನ ಕರೆಕ್ಟಾಗಿ ಕಳಿಸಿ ಅಡ್ರೆಸ್ ಜೊತೆಗೆ. ಇಲ್ಲಿ ನೀವು ನೋಡ್ತಾ ಇರೋದು ಮೆಜೆಂಟಾ ಕಲರ್ ಸೆರಗು, ಗ್ರೇ ಕಲರ್ ಸೀರೆ ನೋಡಿ, ಸಖತ್ ಕಾಂಬಿನೇಷನ್ ಇದು. ಇನ್ನೊಂದು ಬ್ಯೂಟಿಫುಲ್ ಆಗಿರೋ ಸೀರೆ ತರಿಸಿದ್ದೀನಿ ಈ ಸಲ. ಏನಂದ್ರೆ ನಂಗೆ ಈ ಪೇಂಟ್ ಪೇಂಟ್ ಅಲ್ಲ ಇದು ಫಾಯಿಲ್ ಪೇಂಟ್ ಅಂತ ಏನೋ ಹೇಳಿದ್ರು ಅವರು, ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ ಯಾಕೋ ಚೆನ್ನಾಗ್ ಅನ್ಸ್ತು, ಸರಿ ಕಳ್ಸ್ಕೊಡಿ ಅಂತಂದೆ. ಅದಕ್ಕೆ ಈ ಸಲ ಬ್ಯೂಟಿಫುಲ್ ಆಗಿರೋ ಈ ತರ ಬ್ಲೌಸ್ಗಳನ್ನ ಕೊಟ್ಟಿದ್ದಾರೆ ವಿತ್ ಬ್ಲೌಸು. ಈ ಈ ತರ ತೋರಿಸ್ಬೇಕು. ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಒನ್ ಮೀಟರ್ ಬ್ಲೌಸ್ ಇದೆ. ಎಲ್ಲಾ ಸೀರೆಗೂ ವೈಟ್ ಕಲರ್, ಯಾಕಂದ್ರೆ ಇಲ್ಲಿರೋದು ವೈಟ್ ಕಲರ್ ನಮ್ಗೆ ಪೇಂಟ್ ಟೈಪ್ ಸೀರೆ, ಹಾಗಾಗಿ ಈ ತರ ಬ್ಲೌಸ್ನ ಕಳ್ಸಿದ್ದಾರೆ. ಸೀರೆ ಹೇಗಿದೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಹೇಗಿದೆ ಸೀರೆ ನೋಡಿ. ವಾವ್, ನಂಗೆ ಬಹಳ ಇಷ್ಟ ಆಯ್ತು ಈ ಬಟ್ಟೆ ಮಾತ್ರ ಸಕ್ಕದಾಗಿದೆ ಸೀರೆ. ಇದರಲ್ಲಿ ನಾನು ಗ್ರೀನು ಎಲ್ಲೋ ನನಗೆ ನನಗೆ ಅಂತ ಅನ್ಕೊಂಡು ಅಲ್ಲೇ ಬೈಸ್ಕೊಂಡೆ. ಅಮ್ಮನೂ ಬೈದೋದ್ರು, ಏನ್ ಬಂದಾಗೆಲ್ಲ ತಗೋಬೇಕಾ ನಿನ್ ಸೀರೆನ, ನೀನ್ ಮಾರೋದು ನಿನಗೆ ಸಾಕಾಗಲ್ಲ ಅಂತೆಲ್ಲ ಬೈದೋದ್ರಮ್ಮ. ನೋಡ್ಬೋದು ಈ ಸೀರೆ ಫುಲ್ ಇದೇ ತರ ಇದೆ. ಅಂಡ್ ಇದಕ್ಕೆ ವೈಟ್ ಕಾಂಬಿನೇಷನ್ ನೀವು ಹಾಕಿದಾಗ ಸಖತ್ತಾಗಿ ಕಾಣಿಸುತ್ತೆ. ಇಲ್ಲಿ ನೀವು ನೋಡ್ತಾ ಇರೋದು ಮಸ್ಟರ್ಡ್ ಕಲರ್ ಸೀರೆ, ಸಖತ್ತಾಗಿದೆ ಸೀರೆ. ಹಾಗೆ ಅದಕ್ಕೂ ಕೂಡ ನೋಡಿ ಆ ವರ್ಕಿಗೆ ಆ ಪ್ರಿಂಟಿಗೆ ತಕ್ಕಂಗೆ ಬ್ಲೌಸ್ ಕಳಿಸಿದ್ದಾರೆ. Beautiful white colour blouse, mustard colour ಸೀರೆ. ಹಾಗೆ same saree black, black and white <laughs> ನೋಡ್ಬೋದು ಎಷ್ಟು ಒಳ್ಳೆ ಕಾಂಬಿನೇಷನ್ ಅಲ್ವಾ, ಎಲ್ಲರ ಫೇವ್ರೆಟ್ ಇದು ಬ್ಲ್ಯಾಕ್ ಅಂಡ್ ವೈಟ್. ಹಾಗೆ ನೇವಿ ಬ್ಲೂ, ನನ್ಗೆ ಗೊತ್ತು ಇದನ್ನ ಸುಮಾರು ಜನ ಆರ್ಡರ್ ಮಾಡ್ತೀರ ಇವಾಗ. Navy blue with white colour blouse and blouse ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ. ಎಂಬ್ರಾಯ್ಡ್ರಿ ಆಗಿದೆ ಆಲ್ರೆಡಿ, ರೆಡಿ ಎಂಬ್ರಾಯ್ಡ್ರಿ, ಗ್ರ್ಯಾಂಡ್ ಆಗಿರೋ ಬ್ಲೌಸು. ಪಾರ್ಟಿ ವೇರ್ ಸಾರೀಸ್ ಇದು, ಹೊರಗಡೆ ಉಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಪಿಕಾಕ್ ಗ್ರೀನ್ ಸೀರೆ ವಿತ್ ಸೇಮ್ ವೈಟ್ ಬ್ಲೌಸ್ ನೋಡಿ, ಪಿಕಾಕ್ ಗ್ರೀನ್ ಸೀರೆ.
ಇದೊಂಥರ ಹಸಿರು.
ಹ್ಮ್ ಹಾಗೆ ತುಂಬಾ ಕಪ್ಪು ಹಸಿರೇನಪ್ಪ ಇದು, ಕಪ್ಪು ಹಸಿರು ಇದು, ನೀಲಿನೂ ಅಲ್ಲ ಹಸಿರು ಅಲ್ಲ, ಆ ತರ ಇದೆ. ಪಿಕಾಕ್ ಗ್ರೀನ್ ಅಲ್ಲಿ ಡಾರ್ಕ್ ಅಂತಾನೆ ಹೇಳ್ಬೋದು. ಈ ಕಲರ್ ಇದು ಬ್ಲ್ಯಾಕ್ ಅಲ್ಲ, ಹಾಗೆ ಅದಕ್ಕೆ blue white colour embroidery blouse. Blue ಅಲ್ಲೇ ಏನೋ ಸ್ವಲ್ಪ ಡಿಫ್ರೆನ್ಸ್ ಇರುವಂತ ಬ್ಲೂ, ಇಂಡಿಗೋ ಬ್ಲೂ ಇದು, indigo blue with white blouse. ಹಾಗೆ ಎಲ್ರಿಗೂ ಫೇವ್ರೇಟ್ ಖುಷಿ ಆಗುವಂತ ಸೀರೆ. ನೋಡ್ತಿದ್ದಂಗ್ಲೆ ನಾನು ಎತ್ಕೊಂಡ್ಬಿಟ್ಟೆ. ಅವ್ರು ಹೇಳ್ತಾ ಇದ್ರು, ಏ ಮೇಡಮ್ ಕಾಟನ್ ಸೀರೆಗೆ ಎಷ್ಟು ಇಷ್ಟಪಡ್ತೀರಾ ಅಂತ ಹೇಳಿ. ಹೌದು ನೋಡಿ ಹೇಗಿದೆ ಸೀರೆ ನೋಡಿ, ಹೇಗ್ ಬಿಡ್ಲಿ, ಇದೊಂಥರ ಬಟ್ಟೆ ಹೇಗಿದೆ ಅಂತ ಹೇಳ್ತೀನಿ. ಸಾಫ್ಟ್ ಕಾಟನ್ ಅಲ್ಲ, ಒಂದು ರೀತಿ ಕೋಟಾ ಚೆಕ್ಸ್ ತರ ಇದೆ, ತೋರಿಸ್ತೀನಿ. ನೀವು ಇದನ್ನ ಇಮ್ಯಾಜಿನ್ ಮಾಡ್ಕೋಬಹುದು ನೋಡಿ.
ಹಾಗೆ ಒಂದು ವಾಶ್, ಒಂದು ಸಲ ವಾಶ್ ಮಾಡಿದ್ರೆ ಬಟ್ಟೆ ದಪ್ಪ ಆಗತ್ತೆ. ಸಖತ್ತಾಗಿದೆ ಸೀರೆ. ನಮ್ಮ ಅಕ್ಕ ನೋಡಿದ್ರೆ ಇಮಿಡಿಯೇಟ್ಲಿ ಫಸ್ಟ್ ನನಗೊಂದು ಕೊಡೆ ಅಂತ ಹೇಳ್ತಾರೆ. ಬ್ಲ್ಯಾಕ್ ಆಲ್ಮೋಸ್ಟ್ ಎಲ್ಲರ ಫೇವ್ರೇಟ್ ಇದು. Green colour blouse, same Kota checks blouse, Kota checks ತರ ಅಲ್ಲ, ಕೋಟಾ ಚೆಕ್ಸೇ ಇದು, ಕೋಟಾ ಚೆಕ್ಸ್ ಬ್ಲೌಸು. ಹಾಗೆ ಅದೇ ಹಸಿರು ಸೆರಗಿದೆ. ಸಾರಿಯಲ್ಲಿ ದೊಡ್ಡ ಬಾರ್ಡರ್ ಇದೆ, ಹಸಿರು ಬಾರ್ಡರ್, ಬ್ಯೂಟಿಫುಲ್ ಆಗಿದೆ. ಸೇಮ್ ಸೀರೆ, ರೆಡ್ ಅಂಡ್ ಆರೆಂಜ್ ಕಾಂಬಿನೇಷನ್ ನೋಡಿ ಹೇಗಿದೆ. ಬ್ಯೂಟಿಫುಲ್ ಬ್ಲೌಸ್ ಕಾಂಟ್ರಾಸ್ಟ್ ಬಂದಿದೆ. ಕೋಟಾ ಚೆಕ್ ಸೀರೆ, ಸಾಫ್ಟ್ ಕಾಟನ್ ಅಲ್ಲ, ಕೋಟಾ ಚೆಕ್ ಸೀರೆ. ಸೀರೆ ಮಾತ್ರ ಹೂ ತರ ಇದೆ ಸೀರೆ. ಪಾರ್ಟಿ, ಮದ್ವೆ ಎಲ್ಲಿಗಾದ್ರೂ ಉಟ್ಕೋಬಹುದು, ಅಷ್ಟು ಚೆನ್ನಾಗಿದೆ ಸೀರೆ ಇದು. ಇಲ್ಲಿ ನೋಡಿ ಇನ್ನೊಂದು ರೇರೆಸ್ಟ್ ಕಾಂಬಿನೇಷನ್, ಒಂದು ಆರೆಂಜ್ ಕಲರು ನೋಡಿ, ಆರೆಂಜ್ ಕಲರ್ ಸೆರ್ಗು, sorry border, sky blue colour ಸೀರೆ ನೋಡಿ. ಬಾರ್ಡ್ರ್ ನೋಡಿ ಎಷ್ಟು ದೊಡ್ಡ ಟೆಂಪಲ್ ಬಾರ್ಡ್ರ್ ಇದೆ ಅಂತ. ಹಾಗೆ ಸೇಮ್ ಆರೆಂಜ್ ಸೆರಗು ಮತ್ತೆ ಬ್ಲೌಸು. ಹಾಗೆ ಇನ್ನೊಂದು ರೇರೆಸ್ಟ್ ಕಾಂಬಿನೇಷನ್ ಲೈಟ್ ಕಲರ್ ಸೀರೆ ಇದು ನೋಡಿ ಯಾವ ತರ ಇದೆ ಅಂತ. ಆರೆಂಜ್ ಎಲ್ಲ ಲೈಟ್ ಆರೆಂಜ್ ಸೀರೆ, ರೆಡ್ ಕಲರ್ದು ಟೆಂಪಲ್ ಬಾರ್ಡರ್, ಸೆರಗು red, blouse red, superb combination. ಈ ತರ ಕಾಂಟ್ರಾಸ್ಟ್ ಕೊಡ್ಬೇಕು ಸೀರೆಗಳಿಗೆ, ಕೊಟ್ಟಾಗ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಅಂಡ್ ಇದನ್ನ ಯಾವ ವಯಸ್ಸಿನವ್ರು ಉಟ್ರು, ಹುಡುಗಿರು ಉಟ್ರೆ ಸ್ಟೈಲಿಶ್ ಟ್ರೆಂಡಿಂಗ್ ಆಗುತ್ತೆ, ವಯಸ್ಸಾದವ್ರು ಉಟ್ರೆ ಕಂಫರ್ಟಬಲ್ ಸೀರೆ ಅಂತ ಅನ್ಸುತ್ತೆ. ಇನ್ನೊಂದು ಒಂದ್ ರೀತಿ ಪಿಂಕ್ ಅಂಡ್ ಕ್ರೀಮ್ ಕಲರ್ ಸೀರೆ ನೋಡಿ, ಕ್ರೀಮ್ ಕಲರ್ ಸೀರೆಗೆ ಟೆಂಪಲ್ ರೆಡ್ ಟೆಂಪಲ್ ಬಂದಿದೆ. ಹಾಗೆ ಬ್ಯೂಟಿಫುಲ್ ಮೆಜೆಂಟಾ ಕಲರ್ ಸೀರೆ. ಇದಕ್ಕೆ ಏನಪ್ಪಾ ಕಾಂಬಿನೇಷನ್ ಅಂದ್ರೆ ನೋಡಿ ಹೇಗಿದೆ ನೋಡಿ, ಟೆಂಪಲ್ ಬ್ಲ್ಯಾಕ್ ಕಲರ್ ಟೆಂಪಲ್ ಬಂದಿದೆ. Rarest of the rarest, beautiful combination. ಹಾಗೆ ಬೆಂಗಾಲಿ ಸಾರಿ ಅನ್ಬೋದು, ಯಾಕಂದ್ರೆ ವೈಟ್ ಅಂಡ್ ರೆಡ್ ಟ್ರೆಂಡಿಂಗ್ ಸೀರೆ ಇದು. ಇದು ತುಂಬಾ ಇಷ್ಟಪಟ್ಟು ಇದು ಯಾವುದೇ ಆನ್ಲೈನ್ ಅಲ್ಲಿ ಚೆಕ್ ಮಾಡಿ ಈ ಕಲರ್ ಕಾಂಬಿನೇಷನ್ ಮಾತ್ರ ಟ್ರೆಂಡಿಂಗ್, ಸಕ್ಕತ್ತಾಗಿದೆ. ಮೆರೂನ್ ಕಲರ್ ಸೀರೆ, ವಾವ್, ಇದೇನೋ ಡಿಫ್ರೆಂಟ್ ಆಗಿದೆಪ್ಪ. ಮೆರೂನ್ ಕಲರ್ ಸೀರೆ ಅಂಡ್ ಗ್ರೀನ್ ಕಲರ್ ಟೆಂಪಲ್ ಕೊಟ್ಟಿದ್ದಾನೆ. ಆಹಾ, ಸಕ್ಕತ್ತಾಗಿದೆ. ಈ ತಿಂಡಿಗಳನ್ನ ನೋಡಿದಾಗ ಹಿಂಗ ಆಸೆ ಆಗತ್ತಲ್ಲ, ಅಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್ ಮಾತ್ರ. ಇಲ್ಲಿ ಡಾರ್ಕ್ ಬ್ಲೂ, ಓಕೆ, ಇದೊಂದು ಬ್ರೈಟ್ ಬ್ಲೂ ಸಾರಿಗೆ ಬ್ಲ್ಯಾಕ್ ಕಲರ್ ಟೆಂಪಲ್ ಬಂದಿದೆ. ಅಂಡ್ ಆರೆಂಜ್ ಕಲರ್ ಸೀರೆಗೆ pink colour, sorry pink colour ಸೀರೆ, ಆರೆಂಜ್ ಕಲರ್ ಸೆರಗು, orange colour temple border. Green saree, black ಸೀರೆ, ಪ್ಯಾರೆಟ್ ಗ್ರೀನ್ ತೋರಿಸ್ತೀನಿ, <laughs> ಕನ್ಫ್ಯೂಸ್ ಆಗ್ಬಿಡ್ತೀನಿ. ಪ್ಯಾರೆಟ್ ಗ್ರೀನ್ ಸೀರೆ ನೋಡಿ ಹೇಗಿದೆ ನೋಡಿ, wow, black colour border. Light grey ಕಲರ್ಗೆ dark grey, ಎಲ್ಲಿ ತರ್ತೀರಾ ಈ ಕಾಂಬಿನೇಷನ್, ಎಷ್ಟು ಹುಡುಕಿದ್ರು ಸಿಗಲ್ಲ ನೋಡಿ. ನೋಡಿ ಬಾರ್ಡರ್ ನೋಡಿ ಹೇಗಿದೆ ಅಂತ, ಸೂಪರ್, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್, ಕಲರ್ ಕಾಂಬಿನೇಷನ್ಸ್. ಹಾಗೆ sky blue saree, sky blue ಸಾರಿಗೆ grey colour, black and grey combination ಇರುವಂತ ಟೆಂಪಲ್ ಬಾರ್ಡರ್.
ಸೊ ಇದಿಷ್ಟು ಈ ಸಾರಿ ಸೀರೆಗಳಲ್ಲಿ ಇದಿಷ್ಟು ಕಲರ್ ವೇರಿಯೇಷನ್ಸ್ ಇತ್ತು, ಕಾಂಬಿನೇಷನ್ಸು. ಈಗ ಬನ್ನಿ ನೆಕ್ಸ್ಟ್ ನೋಡೋಣ. Pure cotton saree, pure cotton ಸೀರೆಯಲ್ಲಿ ನಾಲ್ಕೇ ಸೀರೆ ಇದೆ. ಒಂದು ಈ ಮೆರೂನ್ ಆ್ಯಂಡ್ ಆರೆಂಜ್ ಟೆಂಪಲ್ ಇರುವಂಥ ಸೀರೆ, pure ಕಾಟನ್ ಸೀರೆ. ಇದರ ಇದೆಲ್ಲ ಈ ಥರ ಸೆರಗು ಬರುತ್ತೆ, ಕಡ್ಡಿ ಸೆರಗು ಬರುತ್ತೆ. ಬಟ್ pure ಕಾಟನ್ ಸೀರೆ ಇಷ್ಟಪಡೋ ತುಂಬ ಜನ ಇರ್ತಾರೆ, ಅವರಿಗೋಸ್ಕರ ಇದು ನಾಲ್ಕು ಸೀರೆ. ಅದರಲ್ಲೇ ನೀವು ನೋಡ್ಬೋದು ನಾನು ಏನಕ್ಕೆ ತಂದೆ ಅಂದರೆ ಈ ಸೆರಗು ನನಗೆ ಈ ಬಾರ್ಡ್ರ್ ಎಲ್ಲ ತುಂಬ ಇಷ್ಟ. ಹಾಗೆ ಮಧ್ಯದಲ್ಲಿ ಮೆಜೆಂಟಾ ಸೀರೆಗೆ ಆರೆಂಜ್ ಕಲರ್ಸ್ ಬಾರ್ಡರ್ ಬಂದಿದೆ, ಆರೆಂಜ್ ಕಲರ್ ಮಾವಿನಕಾಯಿ ಬುಟ್ಟ ಬಂದಿದೆ ನೋಡಿ. ಚೆಟ್ಟಿನಾಡ್ ಸಿಲ್ಕ್ ಬರುತ್ತಲ್ಲ, ಚೆಟ್ಟಿನಾಡ್ ಕಾಟನ್, ಆ ಕಾಟನ್ ತರ ಇದೆ ಕಾಂಬಿನೇಷನ್ಸ್. ಡಾರ್ಕ್ ಗ್ರೀನ್ಗೆ ಪುಟ್ಟ ಪುಟ್ಟ ಎಲ್ಲೋ ಬುಟ್ಟ ಬಂದಿದೆ. ಇದು ನೋಡ್ಬೋದು. ಸೆರಗು ಬಾರ್ಡರ್ ನೋಡಿ ಎಷ್ಟು ದೊಡ್ಡದಿದೆ, pure ಕಾಟನ್ ಸೀರೆ. ಆ ಬುಟ್ಟಗಳು ನೋಡಿ ಎಷ್ಟು ಚೆನ್ನಾಗಿದೆ. ದೇವಸ್ಥಾನಗಳಿಗೆ ಹೋದಾಗ ಪೂಜೆಗಳಿಗೆ ಉಟ್ಕೊಳ್ಳೋಕೆ ಸಖತ್ತಾಗುತ್ತೆ. ಆರೆಂಜ್ ಕಲರ್ ಸೀರೆಗೆ ಗ್ರೀನ್ ಕಲರ್ಸ್ ಬಾರ್ಡರ್ ಬಂದಿದೆ. ಹಾಗೆ ಚಿಕ್ಕ ಚಿಕ್ಕದಾಗಿ ಲೀಫ್ ಬುಟ್ ಡಿಸೈನ್ ಕೊಟ್ಟಿದ್ದಾನೆ. ಅದು ಬುಟ್ಟ ಮತ್ತೆ ಲೀಫ್ ಡಿಸೈನ್ ಎರಡು ಗ್ರೀನ್ ಕಲರ್ ಥ್ರೆಡ್ ಅಲ್ಲಿ ಮಾಡಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರೋದು ಲಾಸ್ಟ್ ಟೈಮ್ ತುಂಬಾ ಸೀರೆ ಬಂದಿತ್ತು, ಇದರಲ್ಲಿ ಈ ಸಲ ಎರಡೇ ಸೀರೆ ಕಳ್ಸಿಕೊಟ್ಟಿದ್ದಾರೆ. ಕಲಂಕಾರಿ ಪ್ರಿಂಟ್ ಅಲ್ಲಿ ನೋಡ್ಬೋದು ಸೀರೆ ಬ್ಯೂಟಿಫುಲ್ ಆಗಿರೋ ಪಿಕಾಕ್ ಇದೆ. ಎಷ್ಟು ದೊಡ್ಡ ಬಾರ್ಡರ್ ಇದೆ ನೋಡಿ, yellow and black black combination ಸಖತ್ತಾಗಿದೆ ಸೀರೆ. ಒಂದ್ ಸೆರಗು ಗಿರ್ಗು ನಮ್ಗೆ ಐಡಿಯಾ ಇಲ್ಲ ಹೇಗಿದೆ ಅಂತ. ವಾವ್ ವಾ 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 ವಾ, ದೊಡ್ಡ ಪಿಕಾಕ್ ಇದೆ ಸೀರೆಯಲ್ಲಿ, ಸಕ್ಕತ್ತಾಗಿದೆ. ಅಂಡ್ ಬ್ಲ್ಯಾಕ್ ಸೆರಗು ಕೂಡ ಇದೆ, ಬ್ಲೌಸ್ ಕೂಡ ಇದೆ ನೋಡಿ. Opposite combination, yellow black, black yellow. ಕಳಿಸುವ ಕರೆಕ್ಟಾಗಿ ಕಳಿಸಿ. ಎರಡೇ ಸೀರೆ ಇರೋದು, ನೀವೇನ್ ಬೇಕು ಅಂದ್ರೆ ಇನ್ನೊಂದು ಸೀರೆ ಇಲ್ಲ ಇದರಲ್ಲಿ, ಎರಡೇ ಸೀರೆ. ಸಕ್ಕತ್ತಾಗಿದೆ ಕಾಂಬಿನೇಷನ್, ತುಂಬಾ ಚೆನ್ನಾಗಿದೆ. ಅಮ್ಮ ನೋಡ್ಲಿಲ್ಲ, ನೋಡಿದ್ರೆ ನಿಜವಾಗ್ಲೂ ಇದ್ರಲ್ಲಿ ಎತ್ಕೊಂಡು ಹೋಗೋರು. ಸೇಮ್ ಕ್ರೇಪಲ್ಲಿ ಈ ಸಲ ಒಂದು ಡಿಫ್ರೆಂಟ್ ಪ್ರಯತ್ನ, ಯಾಕಂದ್ರೆ ತುಂಬಾ ಚೆನ್ನಾಗಿ ಅನ್ಸುತ್ತೆ ನನಗೆ ಈ ತರ ಕಲಂಕಾರಿ ಪ್ರಿಂಟ್ಸ್ ಬಹಳ ಇಷ್ಟ ಆಗಿ ತಂದಿದ್ದೀನಿ. ನೋಡ್ಬೋದು ಸೀರೆ ಕ್ವಾಲಿಟಿ ಹೇಗಿದೆ ಗೊತ್ತಾ, ಸಕ್ಕತ್ತಾಗಿದೆ. ಪಿನ್ ಮಾಡಿ ಉಡೋರ್ಗೆ ಅಥವಾ ಸಿಂಗಲ್ ಪಲ್ಲುಗೂ ಕೂಡ ತಿಕ್ಕಾಗಿದೆ ಸೀರೆ, ಟ್ರಾನ್ಸ್ಪರೆಂಟ್ ಇಲ್ಲ. ನೋಡಿ ಪ್ರಿಂಟ್ಸ್ ಹೇಗಿದೆ ನೋಡಿ, ಕಲಂಕಾರಿ ಪ್ರಿಂಟ್ಸು. ಹಾಗೆ ದೊಡ್ಡ ಬಾರ್ಡರ್ ಇದೆ, ಇಂಡಿಗೋ ಬ್ಲೂ ಅಂಡ್ ಒಂದ್ ರೀತಿ ರಾಮ ಗ್ರೀನ್ ಕಲರ್ ಸಾರಿ ಇದು, ತುಂಬಾ ಚೆನ್ನಾಗಿದೆ. ಸೇಮ್ ಸೀರೆ sky blue with navy blue border, sky blue saree. Off white, wow, off white ಸೀರೆಗೆ ಯೆಲ್ಲೋ ಬಾರ್ಡರ್. ನಾನು ವಾವ್ ಅಂದ ತಕ್ಷಣ ಅದೇ ಬೇಕು ಅಂತೀರ, ಸಿಗಲ್ಲ. ತುಂಬ ಒಂದೊಂದೇ ಸೀರೆ ಇದೆ, ಪ್ಲೀಸ್ ನೋಡಿ ಆರ್ಡರ್ ಮಾಡಿ. ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿ, ನನಗೆ ಭಾಳ ಇಷ್ಟ ಆಯಿತು. ಫುಲ್ ಕಮಲ್ದ ಹೂವಿನ ಕಲಂಕಾರಿ ಡಿಸೈನ್ಸ್ ಇದೆ ನೋಡಿ. ಆ್ಯಂಡ್ ಯೆಲ್ಲೋ ಸೆರಗು, ಯೆಲ್ಲೋ ಬ್ಲೌಸು, ತುಂಬ ಚೆನ್ನಾಗಿದೆ ಕಾಂಬಿನೇಷನು. ಹಾಗೆ ಕ್ರೇಪಲ್ಲಿ ಸೇಮ್ ಸೆಲ್ಫ್, ಅಂದರೆ ಇದರಲ್ಲಿ ಕಾಂಟ್ರಾಸ್ಟ್ ಇಲ್ಲ, ಸೆಲ್ಫ್ ಸೀರೆ ಬಂದಿದೆ, ಸಾರಿ ಸೆಲ್ಫ್ ಬಾರ್ಡರ್ ಬಂದಿದೆ ನೋಡ್ಬೋದು. ದೊಡ್ಡ ಬಾರ್ಡರ್, ತುಂಬ ಚೆನ್ನಾಗಿದೆ. ನಾವು ತುಂಬ ಆಸೆ ಪಟ್ಟು ಆರಿಸ್ಕೊಂಡಂಥ ಸೀರೆ. ಯಾಕೋ ಈ ಸೀರೆ ಮೇಲೆ ತುಂಬ ಆಸೆಯಾಗಿ ಒಂದೇ ಕಲರ್ ಒಂದು ಎರಡು ಮೂರು ತಗೊಂಡಿದ್ದ ಸೀರೆ ಇದು. ತುಂಬ ಚೆನ್ನಾಗಿತ್ತು ಸೆಲೆಕ್ಷನ್ ಮಾಡುವಾಗ, ತುಂಬ ಚೆನ್ನಾಗಿದೆ. ಸೇಮ್ ಸೇಮ್ ಇನ್ನೊಂದು ಪೀಸ್ ಇದೆ.
ಇನ್ನ ಇದೆ, ಬೇಕಾದ್ರೆ ಆರ್ಡರ್ ಮಾಡಿ. ಸೆಲ್ಫಲ್ಲಿ ಗೋಲ್ಡ್ ಕಲರ್ saree ಹೇಗಿದೆ, ಬಟ್ಟೆ ಹೇಗಿದೆ ಗೊತ್ತಾ ನೋಡಿ. ಇದನ್ನ ಹತ್ತಿರದಿಂದ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ಒಂದೇ ಒಂದು ಸೀರೆ ಈ ಕಲರ್ ಕಾಂಬಿನೇಷನ್ಗೆ ಹೊಡೆದಾಟ ಅಲ್ಲಿ ನಾವು ಆರಿಸ್ಕೊಂಡ್ಬಿಟ್ವಿ, ಬಂದಿರೋರು ಇದು ಚೆನ್ನಾಗಿದೆ, ಇದು ಕೊಡಿ ಇದು ಕೊಡಿ ಅಂತ. ಸೊ ಇದು ಒಂದೇ ಒಂದು ಇದ್ದಿದ್ದು, ತುಂಬಾನೇ ತುಂಬಾ ಚೆನ್ನಾಗಿದೆ. ಕಲರ್ ನಂಗೆ ಹೇಳಲಿಕ್ಕೆ ಬರಲ್ಲ, ನೀವೇ ನೋಡ್ಕೊಳ್ಳಿ. ಬ್ಲ್ಯಾಕ್ ಕಾಂಬಿನೇಷನ್ ಹೇಗಿದೆ ಸೀರೆ ನೋಡಿ. Same Kalamkari print with big border ನೋಡಿ, ಎಷ್ಟು ದೊಡ್ಡ ಬಾರ್ಡರ್ ಇದೆ ಅಂತ ನೀವೇ ನೋಡಿ. ಅದಕ್ಕೆ ಕಲಂಕಾರಿ ಪ್ರಿಂಟು ಕಲರ್ ಈ ಕಾಂಬಿನೇಷನ್ಸ್ ಇದೆ. ಹಾಗೆ ಬನಾರಸ್ ಸೀರೆ ಎಲ್ರಿಗೂ ಇಷ್ಟ. ಆದ್ರೆ ನಂಗೆ ಏನಾಗಿದೆ ಅಂದ್ರೆ ಔಟ್ ಆಫ್ ಫ್ಯಾಷನ್ ಅನ್ಸುತ್ತೆ ಇವಾಗ. ಆ ಬನಾರಸಿ ಪ್ರಿಂಟ್ಸ್ ಏನಿದೆ ಔಟ್ ಆಫ್ ಫ್ಯಾಷನ್. ಸೊ ಅದರಲ್ಲಿ ನಮಗೆ ಕಡಿಮೆ ಬೆಲೆಯಲ್ಲಿ ನೋಡಿ ಯಾವ ರೀತಿ ಇದೆ ಸೀರೆ ನೋಡಿ. ಆ ಎರಡು ಬಾರ್ಡ್ರ್, ಮೂರು ಬಾರ್ಡ್ರ್, ಕಲರ್ ಕಲರ್ ಬಂದಿರುತ್ತೆ Banarasi borders, out of trend. So ಇದು ಆಯಿಲ್ ರೆಡ್ ಸಕ್ಕತ್ತಾಗಿದೆ ಸೀರೆ. ತೋರಿಸ್ತೀನಿ ಒಂದ್ಸಲ ನಿಮಗೆ, ಒಂದೇ ಸೀರೆ ಬಿಚ್ತೀನಿ ಆಯ್ತಾ, ಎಲ್ಲ ಸೀರೆ ಬಿಚ್ಲಿಕ್ಕೆ ಆಗಲ್ಲ. ನೋಡಿ ಸೆರಗು ನೋಡಿ ಹೇಗಿದೆ, ಸೂಪರ್ ಆಗಿದೆ. ನಂಗೆ ಇದು ಏನೋ ಐಡಿಯಾ ಬರ್ತದೆ ಸೆರಗು ನೋಡಿದ್ರೆ, ಇರಲಿ ನಾನು ಇವಾಗ ಏನು ಶೇರ್ ಮಾಡಲ್ಲ.
ಶಿವ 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 ಅಂತ.
ಮೆಜೆಂಟಾ ಕಲರ್ ಬನಾರಸ್ ಸೀರೆ ಹೇಗಿದೆ ಕಲರ್ ಅಲ್ವಾ, ಸಕ್ಕತ್ತಾಗಿದೆ ಸೀರೆ. ಗೋಲ್ಡ್ ಕಲರ್ ಸೀರೆ, ಇದಂತೂ ರಾಯಲ್ ಲುಕ್. ಜ್ಯುವೆಲ್ರಿ ಸಿಂಪಲ್ ಆಗಿ ಹಾಕೊಂಡ್ಬಿಟ್ರೆ ಸೀರೆ ಹೈಲೈಟ್ ಆಗಿ ಕಾಣಿಸುತ್ತೆ. ಸಖತ್ತಾಗಿದೆ ಈ ಬನಾರಸಿ ಟೈಪ್ ಸೀರೆ, ತುಂಬಾ ಚೆನ್ನಾಗಿದೆ. And beautiful blue, sky blue, dark blue ಎಲ್ಲ ತಗೊಂಡಿರ್ತೀವಿ ನಾವು, ಬಟ್ ಈ ಬ್ಲೂ ನೋಡಿ ಹೇಗಿದೆ, ತುಂಬಾ ಚೆನ್ನಾಗಿದೆ. ಉಟ್ರೆ ತುಂಬಾನೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸೀರೆ. ರೇರ್ ಕಲರ್, ಈ ಕಲರ್ ಎಲ್ಲರ ಹತ್ರ ಇರಲ್ಲ. ಗೋಲ್ಡ್ ಸೀರೆ ಇದು ಒಂದು, ಇದು ಲೈಟ್ ಗೋಲ್ಡ್, ಅದು ಸ್ವಲ್ಪ ಡಾರ್ಕ್ ಗೋಲ್ಡ್, ತುಂಬಾ ಚೆನ್ನಾಗಿದೆ. ಕಾಂಬಿನೇಷನ್ಸ್ ಮಾತ್ರ super. Navy blue, beautiful navy blue, ಸಖತ್ತಾಗಿದೆ ಸೀರೆ ಇದು. ಕಾಂಬಿನೇಷನ್ ನೋಡಿ ತುಂಬಾ ಚೆನ್ನಾಗಿದೆ. ಇಲ್ಲೊಂದು ಸೀರೆ ನೋಡ್ಬೋದು, ಈ ಮಾಡೆಲ್ ಫೋಟೋ ನೋಡ್ಬೋದು. ಇದ್ರ ಒಳಗಿತ್ತು, ಈಗ ಫೋಟೋ ಸಿಕ್ತು ಹಂಗಾಗಿ ತೋರಿಸ್ತಾ ಇದೀನಿ. ಈ ಮಾಡೆಲ್ ಫೋಟೋ ನೋಡಿದ್ರೆ ಐಡಿಯಾ ಬರುತ್ತೆ ಸೀರೆ ಹೇಗಿದೆ ನೋಡಿ. ನೇವಿ ಬ್ಲೂ ಸೀರೆ ಅಂಡ್ ಇದಕ್ಕೆ ಗೋಲ್ಡ್ ಬಾರ್ಡರ್ ಬಂದಿದೆ ನೋಡಿ ಹೇಗಿದೆ. ಗೋಲ್ಡ್ ಬಾರ್ಡರ್ ಅಂಡ್ ಸೆರಗು ಕೂಡ ಗೋಲ್ಡ್, ಸಾಫ್ಟ್ ಆಗಿದೆ ಸೀರೆ. ಉಟ್ರೆ ಬಹಳ ಚೆನ್ನಾಗಿ ಕಾಣಿಸುತ್ತೆ. ಯಾಕೆ ಕನ್ ಹೇಳ್ತೀನಿ ಅಂದ್ರೆ ಸೀರೆ ಯಾವಾಗಲೂ ಸುತ್ಕೋಬಾರ್ದು, ಹರಡ್ಕೋಬಾರ್ದು, ಆವಾಗೆ ಅದಕ್ಕೆ ಲುಕ್ಕು. ಬ್ಲೌಸ್ ಪ್ಲೇನ್ ಇದೆ, ಪೂರ್ತಿ ಸೀರೆ ಈ ತರ ರೈನ್ ಡ್ರಾಪ್ ತರ ಇದೆ. ಹಾಗೆ ಸೆರಗು ಗ್ರ್ಯಾಂಡ್ ಆಗಿದೆ ವಿತ್ ಗೋಲ್ಡ್ ಬಾರ್ಡರ್. ಇದರಲ್ಲಿ ಒಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ. ಒಂದೇ ಒಂದು ಲೈಟ್ ಕಲರ್ ಸೀರೆ ಇಲ್ಲ ಇದರಲ್ಲೆಲ್ಲ, ಕಂಪ್ಲೀಟ್ಲಿ ಡಾರ್ಕ್ ಸಾರೀಸ್ ತೋರಿಸ್ತೀನಿ. ನೇವಿ ಬ್ಲೂ ಅಲ್ಲಿ ಸುಮಾರು ಮೂರು ಸೀರೆ ಇದೆ. ಅಂಡ್ ಡಾರ್ಕ್ ಗ್ರೀನ್ ಹೇಗಿದೆ ಗ್ರೀನ್ ನೋಡಿ, ರೇಷ್ಮೆ ಸೀರೆನ ಮೀರ್ಸೋ ತರ ಇದೆ ನೋಡಿ ಸೀರೆ ಹೇಗಿದೆ. ಬಾರ್ಡರ್ ಕೂಡ ಅಷ್ಟೇ ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ ಸೀರೆ. ಇದು ಸೆರಗು ಆ್ಯಂಡ್ ಸೂಪರ್ ಆಗಿ ಕಾಂಟ್ರಾಸ್ಟ್ ಅಲ್ಲಿ ಇರುವಂಥ ಸೀರೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ಸುತ್ತೆ ಇದು. ಅಂದರೆ ಒಂಚೂರು ಹೆಚ್ಚು ಕಡಿಮೆಯಲ್ಲಿ ಕಾಸ್ಟ್ಲಿ. ಕಾಂಬಿನೇಷನ್ ನೋಡಿ, ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಬಾರ್ಡ್ರ್. ವಾವ್, ಒಳ್ಳೆ ಮೈಸೂರು ಸಿಲ್ಕ್ ಸೀರೆ, ರೇಷ್ಮೆ ಸೀರೆ ಥರ ಇದೆ ಸೀರೆ. ಆ್ಯಂಡ್ ಸೆರಗು ತೋರಿಸ್ತೀನಿ ನಿಮಗೆ. ಕಾನ್ ಕಾಂಟ್ರಾಸ್ಟ್ ಚೆನ್ನಾಗಿರ್ಬೇಕು. ನಾನು ಅವಾಗಲೇ ಹೇಳ್ದಂಗೆ ಕಾಂಟ್ರಾಸ್ಟ್ ಇದರಲ್ಲಿ ತುಂಬ ಆಸೆ ಪಟ್ವಿ ಇದು ಚೆನ್ನಾಗಿದೆ ಅಂತ, ಬಟ್ ಕಲರ್ ಜಾಸ್ತಿ ಸಿಗಲಿಲ್ಲ. ಎರಡೇ ಸೀರೆ ಸಿಕ್ಕಿರೋದು. ಲಕ್ಕಿ ಪೀಪಲ್ಗೆ ಎರಡು ಸಿಕ್ಕತ್ತೆ ಸೀರೆ. ಎಲಿಗೆಂಟ್ ಕಾಂಬಿನೇಷನ್, ಬಾಟಲ್ ಗ್ರೀನ್ ಸೀರೆಗೆ ಮೆರೂನ್ ರೇಷ್ಮೆ ಸೀರೆ ಕಾಂಬಿನೇಷನ್ ಇದು. ಆಲ್ಮೋಸ್ಟ್ ಮದುವೆಗಳಲ್ಲಿ ರೇಷ್ಮೆ ಸೀರೆ ತೆಗ್ಸುವಾಗ ಈ ಕಲರ್ ಜಾಸ್ತಿ ತೆಗ್ಸ್ತಾ ಇದ್ರು ನೋಡಿ. ಇದೆರಡು ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಅಂತ ಸೀರೆ. ಸೊ ನೋಡಿದ್ರಲ್ಲ ಬ್ಯೂಟಿಫುಲ್ ಕಲೆಕ್ಷನ್ಸ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಸ್ಕ್ರೀನ್ಶಾಟ್ ಕರೆಕ್ಟಾಗಿ ಕಳಿಸಿ, with correct address pin code ಕಳಿಸಿದ್ರೆ ನಿಮಗೆ ಸೀರೆ ತಲುಪಿಸೋ ಜವಾಬ್ದಾರಿ ನಮ್ಮದು. Thank you.